ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಜಾರ್ಖಂಡ್ ರಾಜ್ಯದ ಪಾಕುರ್ ಜಿಲ್ಲೆಯ ಮಹೇಶ್ಪುರದಲ್ಲಿ ಮೊಹಿನ್ ಉಲ್ ಹಕ್ ಅವರ ಅಧ್ಯಕ್ಷತೆಯಲ್ಲಿ ಮಾನವ ಹಕ್ಕುಗಳ ಮಂಡಳಿಯ ಸಭೆ ನಡೆಯಿತು. ಈ ಸಭೆಯಲ್ಲಿ ಮಾನವ ಹಕ್ಕುಗಳಾದ ಮಹಿಳಾ ಸಬಲೀಕರಣಕ್ಕೆ ಒತ್ತು ನೀಡುವುದು, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುವುದು, ಲಂಚವನ್ನು ನಿಲ್ಲಿಸುವುದು, ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಡುವುದು, ರಕ್ತದಾನ ಮಾಡುವುದು, ಬಡವರ ಮತ್ತು ಅಸಹಾಯಕರಿಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುವುದು, ಈ ರೀತಿಯ ಎಲ್ಲ ಮಾನವ ಹಕ್ಕುಗಳ ಬಗ್ಗೆ ವಿವರಿಸಲಾಯಿತು. ಮಾನವ ಹಕ್ಕುಗಳಾದ ನ್ಯಾಯಯುತ ಮತ್ತು ಅನುಕೂಲಕರ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡುವ ಹಕ್ಕು, ಸಾಮಾಜಿಕ ರಕ್ಷಣೆಯ ಹಕ್ಕು, ಲೈಂಗಿಕ ಶೋಷಣೆ ನಿಂದನೆಯನ್ನು ತಡೆಯುವುದು, ಮಾನವ ಕಳ್ಳಸಾಗಣೆ ತಡೆಯುವುದು, ಲಿಂಗ ಸಮಾನತೆ, ಸಾರ್ವಜನಿಕ ಆರೋಗ್ಯದ ರಕ್ಷಣೆ, ಅಂತಾರಾಷ್ಟ್ರೀಯ ಕಾನೂನು ಮತ್ತು ನ್ಯಾಯ ಹಕ್ಕುಗಳ ಬಗ್ಗೆ ಸವಿವರವಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಪರಿಷತ್ತಿನ ಸರ್ವ ಸದಸ್ಯರಾದ ನೂರುಲ್ ಇಸ್ಲಾಂ ಎಸ್ ಕೆ, ರೇಖಾ ರಾಣಿ, ಆಜಾದ್ ಎಸ್ ಕೆ, ರಂಜಿತ್ ರಾಣಿ, ರಜಕ್ ಕರಣ್ ದಾಸ್, ರೂನ್ ರೂನ್ ಲೈಲಾ ದೇವಿಲಾಲ್ ಹೆಬ್ರಾಮ್, ಮೋನಿಶ್, ದಿಲೀಪ್ ಟೂಟು ಸೇರಿದಂತೆ ಅನೇಕ ಸದಸ್ಯರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.